ಶಿವಮ್ಮ, ಶಿವಮ್ಮ, ಏ ಶಿವಮ್ಮ. ಅಯ್ಯೋ, ಇದರ ಹೆಂಗ್ ಮುಕ್ಕೊಂಡಾಳಲ್ಲ ಮೂರು ಸಂಜೆಲೆ, ಈಕೆಗೇನ್ ಬಂದಿದ್ದಿತ್ತು? ಹೋಗಲ್ಲ. ಏ ಶಿವಮ್ಮ, ಏ ಶಿವಮ್ಮ. ಅಯ್ಯೋ ಇವಳ. ಶಿವಮ್ಮ, ಹ್ಮ್ ಯಾರು? ಆ ಬಾರ ಯವ್ವ ರುದ್ರವಕ್ಕ, ಕುಂದ್ರ ಕುಂದ್ರ ರುದ್ರವಕ್ಕ. ಕುಂದ್ರದ ಹಂಗಿರ್ಲಿ, ನೀನೇನ ಮೂರು ಸಂಜೆಲಿ ಹಿಂಗ್ ಮಕ್ಕೊಂಡಿದಿ? ಯಾಕ ಸುಖ ಇಲ್ಲ ನಮ್ಮ ಮೈಯಾಗ? ಜಡ ಆಗಿದ್ದ ಏನ? ಯವ್ವ ಏನ್ ಕೇಳ್ತೀವ ಯವ್ವ, ಅದಳಲ್ಲ ಆಕಿ ಹಾಳಾದಕಿ ಹೆಬ್ಬಗಿ ಹೆಬ್ಬಿಗೆ ಎದಳಲ್ಲ ನನ್ನ ಸಸಿ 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 ಅನ್ನೋದ ನನಗಿಲ್ಲಡಿಲ್ಲಿ. ಆಕಿ ಮನಸ ಇಲ್ಲ ನನಗೆ. ಆಕಿ ಅದಳಲ್ಲ ಲಕ್ಷ್ಮಿ, ನನ್ನನ್ನು ಎತ್ತಿ ನೆಲಕ್ಕೆ ಒಗದ್ ಬಿಟ್ಲ ಯಕ್ಕ. ಸೊಂಟ ಅನ್ನೋದು ಲಟಕ್ಕಂತ ಮುರಿದು ಬಿಟ್ಟೈತ ಯವ್ವ. ಇದರ ಅದಕ್ಕೇನು ಬಂದಿತ್ತ ಹೋಗಲ್ಲ? ಯಾರಿಗ್ ಗೊತ್ತ ಯವ್ವ. ಆಕಿಗೆ ನಾನು ನನ್ನ ಮಕ್ಕಳು ಅಂದ್ರೆ ಸಹಿಸಕ್ಕಾಗಲ್ಲವ ಯವ್ವ, ಸಹಿಸಕ್ಕಾಗಲ್ಲ. ಹೀಗೆ ನೋಡಿ ಈಗ ಗಂಡನ್ನು ಬೆನ್ ಹಚ್ಕೊಂಡು ಮಕ್ಕಳು ಕಟ್ಕೊಂಡು ಆ ಪದ್ದಿ ಮನೆಗೆ ಹೋಗಿ ಸಂಸಾರ ಹುಡ್ಕೊಂಡ್ರ ನೋಡವ. ಇಂಥ ಸ್ವಸ್ಥರ ನನಗೆ ಸಿಕ್ಕಾರ. ಏನ್ ಮಾಡ್ಬೇಕು? ಹೋಲ್ಬಿಡು, ಅದು ಎಲ್ಲರಿಗೂ ಗೊತ್ತಿರೋ ವಿಷಯನ. ನೀನ ನಾನ ನಿನ್ನ ಹತ್ರ ಯವ್ವ ಬರ್ಬೇಕನ್ಯಾಯವ ಯಕ್ಕ. ಕುಂದ್ರ. ಏ ನಿರ್ಮಲಾ, ಒಂದು ಕಪ್ ಚಾ ತಗೊಂಬಾ ಇಲ್ಲಿ, ರುದ್ರವಕ್ಕ ಬಂದಾಳ. ಹ್ಮ್ ನೋಡವ್ವ ಏನ್ ಮಾಡ್ತಿ? ಆಕೆ ಮಾಡಿರೋ ನಾಟಕ ಜ್ವರ ಬಂದ್ಬಿಟ್ಟ ನೋಡಿ ಅಕ್ಕ. ಅದಕ್ಕೆ ಹೊಚ್ಕೊಂಡ್ ಮಕ್ಕೊಂಡಿದ್ದೆ ಮೂರು ಸಂಜೆಲೆ. ಮತ್ತೆ ಏನು ಮಾಡ್ಬೇಕವ? ನನಗೂ ನನ್ನ ಮಗಳಿಗೂ ಬಿಡುಗಡೆ ಇಲ್ಲಲ್ಲವ. ಮತ್ತೆ ಎಷ್ಟು ಸರಿ ಅಂತ ನಾನು ತಡ್ಕೊಳ್ಳೆ ಅಕ್ಕ. ಹಿಂಗ ಹೇಳವ, ಊರಾಗ ಎಲ್ಲರಿಗೂ ಹೇಳವ ಯವ್ವ, ಹಿಂಗೆ ನನಗೆ ಅನ್ಯಾಯ ಮಾಡ್ಯಾರ ಅಂತ ಹೇಳಿ. ಹೇಳ್ತೀನಿ ಬಿಡು, ಹೇಳ್ತೀನಿ. ಅದ್ರಾಗ ಏನೈತಿ? ಪಾಪ ವಯಸ್ಸಾಗಿರೋ ತಾಯಿ ಬಿಟ್ಟು ನಿನ್ನ ಮಗನೂ ಹಂಗ ಹೆಂಡ್ತ್ಯಾರ ಬೆನ್ನತ್ತಿ ಹೋಗ್ಬಾರ್ದಾಗಿತ್ತು ಅಲ್ಲ. ಮತ್ತೆ ಊರಾಗ ಸುದ್ದಿನ ಬ್ಯಾರೆ ಹೊಂಟೈತಲ್ಲ. ಹಾ ಶಿವಮ್ಮ, ಆ, ನಿನ್ನ ಮಗಳು ಹೊರಗೆ ಬರುವಳ್ಳ, ಏನ್ ಮಾಡಕತ್ತಾಳ ಆಕಿ? ಲೇ ತಗೊಂಬಾಲೆ ಒಂದಿಟ್ಟು ಚಾ ನಿರ್ಮಲಿ. ಪಾಪ ಎಲ್ಲ ಅದು ಇಟ್ಟತ್ತು ಮನಿ ಎಲ್ಲ ಕಸ ಅಂತ ಕಸ ಅಂದು ದೇವ್ರ ಮುಂದೆ ದೀಪ ಹಚ್ಚಿ ಅಂಗಳ ಪಂಗಳ ಗುಡಿಸ್ ಬಂತ. ಮತ್ತೆ ಹಿತ್ಲ ಗಿತ್ಲದಾಗ ಅದಳ ಏನು ನಾನು ನೋಡಿಲ್ಲ, ನೀನ ಎಬ್ಸಿದೆಲ್ಲ ಯವ್ವ. ಹಿತ್ಲಕ್ಕೆ ಏನಾರ ಹೋಗ್ಯಾಳ ಮತ್ತೆ ಎಮ್ಮಿ ಆಕಳ ಕರ ಕಟ್ಟೇನಲ್ಲ, ಹಾಲು ಬೇಕು ಮೊಸರು ಬೇಕಂತಂದು ಹೆಂಡ್ತ್ಯಾರ ತಿನ್ಸಕ ಅದ್ರ ಚಾಕ್ರಿ ಮಾಡಕತ್ತಾಳ ಏನ. ಏ ಅವನೇ ನೀನ್ ನೀಟಾಗಿ ಕುಂದಿರ್ತಿ ಬಿಡು ಎಮ್ಮಿ ಅವನ ನಿನ್ ಕೈಲಿ ಮಾಡಕ್ಕಾಗತ್ತೇನೆ ಸುಳ? ನಿನ್ನ ಮಗಳರ ಮಾಡ್ದಕ್ಕೆಲ್ಲ ಮಾಡ್ತಂದಲ್ಲ, ಕೊಟ್ಟು ಕಳ್ಸ್ಬಿಡು ಅವ್ರ ಮನೆಗೆ. ಮಾಡ್ಕೊಳ್ರಕ್ಕು ಇಲ್ಲ ಮಾರ್ವಲ್ರಕ್ಕು. ಅವ್ರೇನ್ ಮಾರ್ಕೊಂತಾರ, ಮಾರ್ಕೊಂಡು ರೊಕ್ಕ ಇಟ್ಕೊಂಡ್ ಕುಂದ್ರಾರ ಅವ್ರು. ಅದನ್ನ ಬಿಟ್ಟು ಬರ್ಬೇಕು ಚಾಕ್ರಿ ಮಾಡಂತಂದು. ಮತ್ತು <clears throat> ಏನಾರ ಒಂದಿಟ್ಟು ನಮಗ ಬಾ ಹಾಲು ಪಾಲು ಕರ್ದು ಕೊಡು ಅಂತ ಹೇಳ್ಬೇಕು. ನೋಡಣ ಏನಾರ ಮಾಡೋಣ. ನೀನೇನ ಯಾಕ ಇಲ್ಲಿವರೆಗೂ ಬಂದೆಲ್ಲ ಮನೆವರೆಗೂ? ಅಯ್ಯ ನಿನ್ನ ಈಗಿನ ನೀನ ಅಂತಿ, ನಾನ ನಿಮ್ಮ ಮನೆ ಬರ್ಬೇಕಂದಿದ್ನೆ ಅಂತಂದೆ, ನೀ ಯಾಕೆ ಬರ್ಬೇಕಂದಿದ್ದೆ ಹೇಳು? <laughs> ಅದ ವೇ ವಿಷಯ ಹೇಳಿ ಅಂತ ಹಂಗೆ ಹೇಳಿದೆ. ಏನ್ ಹೇಳ, ಏನಂದ್ರು ನೋಡಕ್ ಬರ್ತೀನಂದ್ರ ನನ್ನ ಮಗಳನ್ನ ನೋಡಕ್ ಬರ್ತಾರಂತ. ಈಗೆಲ್ಲ ದಿನ ಚಲೋ ಅದಾವು, ಇನ್ನೇನು ಶ್ರಾವಣ ಮಾಸ ಕೂಡ್ತೈತಿ, ನಾವು ನೋಡಕ್ ಬರ್ತೀವಿ ಅಂದಾರ.
ಆದ್ರೆ ಅವ್ರದ್ದು ಒಂದ ನೋಡವ, ಒಂದ ಒಂದು ಕರಾರ ಅಂದ್ರೆ ಅವ್ರದ್ದು ಐದು ತೊಲಿ ಬಂಗಾರ ಹುಡುಗಿ ಮೈ ಮ್ಯಾಗ ಹಾಕಬೇಕು, ಇದ ಅವ್ರದ್ದು ಕರಾರ. ಐದು ತೊಲಿಯ? ಯವ್ವ, ಅರ್ಧ ತೊಲಿ ನಾಲ್ಕಣೆ ತೂಕದ ಬಂಗಾರ ಆದ್ರೆ ಕೊಟ್ಟೆವ್ವ, ಇದೇನು ಯವ್ವ ಐದು ತೊಲಿ ಬಂಗಾರ? ಅಯ್ಯೋ ಕರ್ಮ. ನೋಡವ, ಆಗ್ಲೇ ನಿಮ್ಮ ನಿರ್ಮಲಿಗೆ ಕಂಡಾಪಟ್ಟಿ ವಯಸ್ಸಾಗ್ಯವು. ಬೆಸುಗೆ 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 ಜೀವನವೆಲ್ಲ ಸುಂದರ ಬೆಸುಗೆ. ಅಲಲಲಲಲ ಬೆಸುಗಿ, ಏ ಬೆಸುಗಿ. ಅಮ್ಮ ಆರಾಮದಿರ ಅಮ್ಮ? ನಾನು ನೋಡ್ಲಿಲ್ಲ, ಹಂಗ ಹೊಂಟಿದ್ದೆ. ನಾ ಆರಾಮದಿನವ? ನಿಮ್ಮವ್ವ ಆಗಲ ಅಂದ್ಲ, ರುದ್ರವಕ್ ಬಂದಾಳ, ಚಾ ತಗೊಂಬಾ ಒಂದ್ ಗ್ಲಾಸು ಅಂತಂದು. ನಿನಗೆ ಕೇಳಿಸಿಲ್ಲ ಅನ್ಸುತ್ತಲ್ಲ, ಮಾಡ್ ಮಾಡಿ ಹಿಂಗ ನೀನ ಹಾಡ್ಕೊಂತ ನಿನ್ನ ಜ್ಞಾನದಾಗ ನೀ ಇದ್ದೇನ, ಹೌದಿಲ್ಲ? ನೋಡ ಶಿವಮ್ಮ, ಅವ್ರ ಮನ್ಯಾಗ ಹಿಂಗೆಲ್ಲ ಮಾಡಿದ್ರೆ ನಡೆಯೋದಿಲ್ಲ. ಅವರು ಮಂತನಸ್ತ್ರದಾರ, ಗೌರವಸ್ತ್ರದಾರ, ಬಾಳೆ ಮಾಡ್ಕೊಂಡ್ ತಿನ್ಬೇಕು. ಈಗ ಹಿಂಗ ಸಿನಿಮಾ ಆಟ ಆಡ್ಕೊಂತ ಮ್ಯಾಗ ತಲಿ ಮಾಡ್ಕೊಂಡ್ ಆಡಾಡಕ್ ಹತ್ಲು ಅಂದ್ರ ಮತ್ ನಡೆಯೋದಿಲ್ಲ ನೋಡು. ಅಮ್ಮಾರ ಯಾರೀ ನಿನ್ನ ನಾಳೆ ನೋಡಕ್ ಬರ್ಕತ್ತಾರಂತ ಅವ್ರ ಸುದ್ದಿ ಹೇಳಕತ್ತೈತಿ. ನಿನಗ ಮನ್ಯಾಗ ಯಾರದಾರ ಏನು ನೋಡಕ್ ಖಬರ್ ಬರ್ದಲ್ಲನ? ಅಗಲಿದ್ದ ಕರೆಯಕತ್ತೀನಿ, ಬಾಲೆ ನಿರ್ಮಲಾ ಚಾ ತಂದ್ಕೊಡು, ಬಾಲೆ ನಿರ್ಮಲಾ ಚಾ ತಂದ್ಕೊಡು ಅಂತ. ಏಟ್ರ ಖಬರ್ ಐತ ನಿನಗ? ಏನ ತಲೆ ತೆಗೆದ್ ನಿಂತಿಲೇ ನನ್ ಜೀವ ತಿನ್ನಕ? ಹೌದಾ, ನಾಳೆ ಬರ್ತಾರಂತ. ತಡಿ ತಡಿ, ಚಾ ತರ್ತೀನಿ ತಡಿ, ತರ್ತೀನಿ ಅಮ್ಮರ, ಚಾ ತರ್ತೀನಿ. ಹ್ಮ್, ನಿನ್ ತಕ್ಕಂಗ ನಿನ್ ಹೆಣ್ಮಕ್ಳು ಅದಾರ, ಏನ್ ಮಾಡ್ಬೇಕು? ಈಕೆ ಎಲ್ಲಾರನ್ನೂ ಹೊರಗೆ ಹಾಕ್ಯಾಳ ಅಂತಂದು ಇಡೀ ಊರಂತೂರ ಮಾತಾಡತ್ತ. ಎಷ್ಟ್ ಚಂದ ಹೇಳ್ತಾವಳು. ಯಾಕ ಯಾಕ ಏನ್ ಯೋಚನೆ ಮಾಡಕತ್ತಿ? ಅಲ್ಲ, ಮತ್ತ ನಿನ್ನ ಮಗ ನಿನ್ ಬಿಟ್ಟು ಹೋಗ್ಯಾನ, ಸೊಸ್ತ್ಯಾರು ಇಲ್ಲ, ಮತ್ತ ಹ್ಯಾಂಗ್ ಮದುವೆ ಮಾಡ್ತೀವ ನೀನ ನಿನ್ನ ಮಗಳದ? ಯಾಕ ಇವರು ಯಾವತ್ತಿದ್ರು ಇದು ಇದ ಉದ್ಯೋಗನ ಮಾಡಾರ. ನನ್ನ ಮಗಳದ ನಿಮ್ಮಂತರು ಊರಾಗ ದೈವ ಐತಲ್ಲ ಮಾಡ್ತಾರ, ನಾನೇನ್ ತಲೆ ಕೆಡ್ಸೋದಿಲ್ಲ. ನಾಳೆ ಬಾ ಅನ್ನು, ರೊಕ್ಕ ಇತ್ತಂದ್ರ ಎಲ್ಲಾನು ಹೊಕ್ಕೈತಿ. ಹ್ಮ್ ಆತವ, ಹೇಳ್ತೇನೆ ಬಿಡ. ನಾ ಬರ್ಲ? ನಿನ್ನ ಮಗಳಂತರೂ ಈ ವರ್ಷದಾಗ ಚಾ ಮಾಡೋದಿಲ್ಲ, ನಂಗೆ ತಂದು ಕೊಡೋದಿಲ್ಲ ಅಂತ ಗೊತ್ತಾತ. ಸುಮ್ಮನೆ ನಾನು ಯಾಕೆ ಇಲ್ಲಿ ಕುಂತು ನಂದು ವ್ಯಾಳೆನು ನಾ ಹಾಳು ಮಾಡ್ಕೊಳ್ಳಿ, ಹೊಕ್ಕಿ ನೋಡುವ. ಇಲ್ಲ ಇಲ್ಲ ಯಾಕ, ತರ್ತಾರ ತರ್ತಾರ. ಒಂದಿಟ್ಟು ಭಾಳ ನಿಧಾನ ನಮ್ಮ ನಿರ್ಮಲಿ. ನಮ್ಮ ವಿಮಲಿ ಹಂಗಲ್ವ, ಭಾಳ ಚಮಕ್ ಚಮತ್ತು ಅಂದ್ರೆ ಚಮತ್ತು. ಇದು ಒಂದೀಟ್ ಹಂಗೈತಿ ಬಿಡ ಯಕ್ಕ. ಅಮ್ಮ ತರಿ ಚಾ ತಂದ್ ನೋಡ್ರಿ. ಹಾ ಹಾ ತಂದೆಲ್ಲ ಕೊನಿಗೆ. ತ ಭಾಳ ಬಿಸಿದ್ ಕುಡಿಯಕ್ಕಾಗಲ್ಲ, ಅರಿಶಿನ ಕುಡಿತೀನಿ. ಬರೀ ಚಾ ಕುಡ್ದನವ. ಯಾರ ಮನೆಗೆ ಬಂದ್ರ ಒಂದಿಟ್ಟು ಚುಮ್ಮಾರಿ, ಒಂದ್ ದಿವಸ ಯಾರ ಕರ್ದವಲಕ್ಕಿ ಕರ್ ಚುಮ್ಮಾರಿ ಏನಾರ ಹಚ್ಚಿ ಕೊಡ್ಬೇಕು. ಶಾಣೆತನ ಕಲಿ. ಹಿಂಗ ಗಂಡ ಮನೆಯಂಗ್ ಮಾಡಿದ್ರ ನಾಳೆ ನಿನಗ ನಿನಗ ನಿಮ್ಮ ಅವ್ವ ಬಿಡ್ತಾರ, ಎಂತಾರಂತಂದು ನಮ್ಮ ಮನೆಗೆ ಜೋಡ್ ಮಾಡ್ದೆ ಅಂತ ನನಗಂತಾರ ನಡ್ಕದಕ್ಕಿಗೆ. ಅದಕ್ಕ ತೀತಾ. ಹ್ಮ್ ಆತಲ್ರಿ. ಏನ್ ಮಾಡ್ತಾನ್ರಿ ಅಮ್ಮರ ಹುಡುಗ? ಯವ್ವ ನಾವ್ ಅಲ್ಲವ ಯವ್ವ, ನಾವ್ ಅಲ್ಲ ಅಂತೀನಿ ನಾನು. ಅಲ್ಲ ಏನ್ ನಾವು ನಮ್ಮಪ್ಪ ನಮ್ಮವ್ವ ನಮ್ಮ ಮದುವೆ ಮಾಡೋ ಮುಂದಾಗ ಇವಾಗ ಗಂಡಂತ ಮಗಳ ಕರ್ಕೊಂಬಂದ್ ನಿಂದ್ರಿಸಿದಾಗ ಗೊತ್ತು ಗಂಡವ ಅಂತಂದು. ಅಂತಂದ್ರ ನೀನ್ ಏನ್ ಮಾಡ್ತಾನ ಅಂತ ನನ್ನ ಕೇಳ್ತಿ. ಹ್ಮ್ ಭಾರಿ ಧೈರ್ಯ ಬಿಡು. ನಿರ್ಮಲಿ ಓ ನೀ ಒಂದಿಟ್ಟು ಒಳಗ ಏನ ಕೇಳ್ಬಿಟ್ರಿ ಇದೇನ್ ಹೆಸ್ತಿತ್ತಲ್ಲ ಬಿದ್ಬಿಡ್ತಿತ್ತಾನ ಹೆಂಗಂತ ಅವಳು ದೊಡ್ಡ. ಹ್ಮ್ ಇಲ್ಲ ನಿಂತ್ಕೊಂಡು ಕೇಸ್ಕೋತೀನಿ. ಚುಮ್ಮಾರಿ ಮತ್ತ ಅವಲಕ್ಕಿ ಮಾಡ್ಕೊಡ್ಬೇಕಂತ ಈಗ ಬಂದ್ಲ ಅಂದ್ರ ಒಂದಿನಕ್ಕೂ ರೊಟ್ಟಿ ಹಬ್ಬದ ಸಮಯಕ್ಕೆ ನಮ್ಮ ಮನ್ಯಾಗ ರೊಟ್ಟಿ ತಂದು ಕೊಟ್ಟಿಲ್ಲ ಇದುವರೆಗೂ. ಈಗ ಎಷ್ಟು ಚಂದ ಹೋತ. ಹಾ ಕೊಡ್ತೀನಿ ಬಾ ನಿನಗೆ. ಚಾ ಮಾಡಿಕೊಟ್ಟಿದ್ದ ಹೆಚ್ಚು ನಿನ್ನ ಮಕ್ಕಕ್ಕ. ಆಕಿದು ಬಿಡ ಯವ್ವ, ಆಕಿ ಮಳ್ಳು, ಆಕಿ ಜೊತೆಗೆ ನೀನು ಪೇಚ ಬಿಡ, ಕೈ ಬಿಡು. ಈಗ ಮತ್ತೆ ಹೇಳು, ಮತ್ತೆ ನಾಳೆ ಬರ್ತಾರತ್ತಿದಿ ಐದು ತೊಲಿ ಅಂದ್ರೆ ನನಗೆ ವಜ್ಜಾಗತ್ತಲ್ಲ, ಒಂದಿಟ್ಟು ಏನ್ರ ಮಾತಾಡಿ ಕಮ್ಮಿ ಮಾಡ್ಸ ನೋಡವ. ಮಾತಾಡೋದಂತ್ರು ಮಾತಾಡ್ತೀನ ಶಿವಮ್ಮ, ಹ್ಞೂ ಅಂದ್ರ ಸರಿ, ಮತ್ ನಿನಗಾಗೋದಿಲ್ಲ ಅಂದ್ರೆ ಮತ್ತೆ ಬೇರೆ ನೋಡ್ಕೊಂತ ಹೇಳ್ಬಿಡ. ಏ ಬ್ಯಾಡ ಯವ್ವ, ನೀನೇನ ಅಯ್ಯ ಕಟ್ಟನ ಕಡಿದ್ರೆ ಬಿಟ್ಟು ನೀನ್ ಚಾಳಿ ಅಂತೀಯಲ್ಲ ನೀನು. ಬೇಡ ಬೇಡ ಬಾ ಅನ್ನ, ಹ್ಯಾಂಗಾರ ಮಾಡ್ತೀನಿ. ಹೆಂಗೋ ಹಾಕಿದೈತಲ್ಲ ಹಂಪ ಒಕ್ಕಂದು ಹೊಲ ಕೊಟ್ಟಾಳ, ಅದನ್ನ ಮಾರಿ ಬಂಗಾರ ಕೊಟ್ಟು ಚಂದಾಗ ಏನಂತಾರ ಅದನ್ನ ಕೊಟ್ಟು ಮದುವೆ ಮಾಡ್ತೀನಿ. ಮತ್ತೆ ಈಕಿದೊಂದು ಐತಾ ನನ್ನ ಹಣೆ ಬರ್ದಾಗ. ಏನಂತೀಯ? ಹ್ಞೂ ಮಾಡವ ಮಾಡು, ಅಷ್ಟ ಮಾಡು, ಮಾಡ್ತೀನಿ ಏನೋ ಒಂದು ವ್ಯವಸ್ಥೆನ. ಹ್ಞೂ ಕರ್ಕೊಂಬಾ. ಹ್ಞೂ ಆತು ತಗೋ, ಬರ್ತೀನಿ ನೋಡು. ಹ್ಞೂ ಆತು. ಯವ್ವ ಏನು ಮಾಡ್ತಾನೆ ಹುಡುಗ? ಯವ್ವ ಒಕ್ಕಲ್ದ ಒಕ್ಕಲ್ತನ ಮಾಡತ್ತು ಕೊಡಬಾರ್ದೆ ಯವ್ವ. ಮಾಸ್ತರ ಮಾಸ್ತರ್ ಇದ್ರು ಕೊಡು ನನಗ, ಮಾಸ್ತರ್ನ ಹೌದಿಲ್ಲ ಆತ. ಯಾ ಮಾಸ್ತರ್ ಅಂತಂದಿ? ಮಾಸ್ತರ್ ಅಂತ ತಗೊಂಡು ಏನು ಮಾಡ್ತಿದ್ದಿ? ಅವ್ರು ಬ್ಯಾರ್ಯಾರ ಕೈಯಾಗ ತಿಂಗಳ ಪಗಾರಕ್ಕೆ ನಿಂದ್ರಬೇಕು ಕೈ ಚಾಚ್ಕೊಂಡು. ಭೂಮಿ ಇತ್ತಂದ್ರ ಅವನು ನಿಮ್ಮ ಅಕ್ಕನ ಗಂಡದನಲ್ಲ ಹಂಗ ಜಮೀನ್ದಾರ ಚಲೋ ಮಂತನ ಐತಂತ, ಆದ್ರ ಸಾಲಿ ಕಲ್ತಾನವ. ಅದೆಂಥದ ಇದ್ರದ್ದು ಕಬ್ಬಿಂದು ಫ್ಯಾಕ್ಟ್ರಿ ಹಾಕ್ಯಾನಂತ, ಅದ್ರದ್ದೆಲ್ಲ ಮಸೀನ್ ಗಿಸಿನ್ ಎಲ್ಲ ಅವನ ತರ್ಸ್ಕೊಡ್ತಾನಂತ ಬ್ಯಾರೆ ದೇಶದಾಗಿದ್ದ. ಚಲೋ ಅದಾನ ಏನು ಹುಡುಗ, ನೋಡಕ್ಕನು ಚಲೋ ಅದಾನ. ಆದ್ರ ಅವ ಇಷ್ಟ ದಿನ ಮದುವೆ ಅಲ್ವಲ್ಲ ಅಂತಿದ್ನಂತ, ಈಗ ಮದುವೆ ಆದ್ರ ಬಡ್ರ ಮನಿದ ಅಂತಾನಂತ. ಅದಕ್ಕೆ ಅವ್ರವ್ ಮಾಡಕತ್ತಾಳ, ಅವ್ನ್ ಗೊತ್ತಿಲ್ಲಾರ್ದಂಗ ಐದು ತೊಲಿ ಬಂಗಾರ ಕೊಡ್ಬೇಕಂತ. ಅದು ಈಗ ಬಂದಿರೋದು ಕುತಿಗ್ಗೆ. ಏನು ಐದು ತೊಲಿ ಬಂಗಾರ ಅಂತ ಅವನ ಮಕ್ಕಕ್ಕ? ಅದ್ ಯಾವ ಮಿಷಿನ್ ಮಾಡ್ತಾನೆ ಏನು ಮಾಡ್ತಾನ ಯವ್ವ. ನನಗಂಕರು ಮಿಷಿನ್ ಗಿಷಿನ್ ಅಂದ್ರೆ ಹೆದರಿಕೆ ಬರ್ತವೆ. ಅಣ್ಣಗಾತಲ್ಲ ಹಂಗೇನಾರ ಆತಂದ್ರೆ ಏನ್ ಮಾಡದ್ವೆ? ನಾನಂತೂ ಒಲ್ಲವ ಯವ್ವ. ನೀನು ಮುದಿ ಸುಂದರವಾದ ಮುಖ ನೋಡಕ್ಕೆ ಇನ್ಯಾರು ಬರ್ತಾರೆ ಇನ್ನ ಅಂತವ್ರ ಬರೋದು. ಮತ್ತ ನನಗೆ ಆಗೋದಿಲ್ಲ ನೋಡವ ನಿರ್ಮಲಿ, ನನಗಂಕರ ಆಗೋದಿಲ್ಲ. ನನ್ನ ಹೊಟ್ಟೆ ಒಂದು ಹೆಂಗ ನೋಡ್ಕೋತೀನಿ ನಾನು. ಆ ಬಿಡಾಡ್ಯಾರ ನೋಡಿದ್ರ ಹಂಗ ನನ್ನ ಜೀವ ತಿಂದು ಮನೆ ಬಿಟ್ಟು ಹೋಗ್ಯಾರ, ನೀನ್ ಹಿಂಗ್ ಜೀವ ತಿನ್ನಬೇಡ. ಈಗ ಹೆಂಗ ಹೆಂಗ ಮಾಡಿ ಕಾಲು ಕೈ ಬಿದ್ದು ನಿಮ್ಮ ಅಕ್ಕನ ಬಾಳೆ ಹಚ್ಚಿ ಬಂದಿನಿ, ಈಗ ನಿಂದೊಂದು ಮಾಡಿ ಮುಗಿಸ್ತೀನಿ. ತೀತಾ ಸುಮ್ಮನೆ ಹೋಗು, ಆ ತಗೊಂಡೋಗೋದನ್ನ ಚಾ ಕುಡ್ದಿದ್ದ ಆ ಕುಡಿಲಿ ನೋಡಕ್ಕಿ, ಅದ್ರಾಗ ಏನ್ ಕಮ್ಮಿ ಆಗಿತ್ತ ನಾ ಒಂದು ಗುಟು ಕುಡ್ದ್ಲು ಇಟ್ಟು ಹೋದ್ಲು, ತಗೊಂಡೋಗತ್ತಾಗ ಚೆಲ್ಲೋಗ. ಇಂಥವು ಬರ್ತಾವ ನಮ್ಮ ಮನೆಗೆ. ಮೊದ್ಲ ನಮ್ಮ ಮನ್ಯಾಗ ಹಾಲು ಪಾಲಿಲ್ಲ, ಅದು ಖರೇನ. ಅಲ್ಲಲ್ಲೇ ನಿರ್ಮಲಿ, ಆ ಹೌದ್ ತಡಿ, ಗೊತ್ತಾಗತ್ತಕ್ಕಿಗೆ ಗೊತ್ತಾಗತ್ತ. ಈಗ ಗಂಡನ್ ಚಾಕ್ರಿ ಮಾಡಿ ಆಕಿದ ಬಾಣಂತನ ಮಾಡ್ಲಿ, ಈ ಆಕಳ ಎಮ್ಮಿ ಖರನು ನೋಡ್ಕೊಳ್ಳಿ ತೋಲೆ. ಅವು ಎರಡು ದನ ತಗೋ, ಅದು ಒಂದು ಆಕಳ, ಅದೊಂದು ಎಮ್ಮಿ, ಅದೊಂದು ಆಡು ತಗೊಂಡೋಗಿ ಆಕಿ ಮನೆ ಮುಂದೆ ಬಿಟ್ವಾ, ಗೊತ್ತಾಗತ್ತ. ಓ ಸುರಿದು ಚಾಕ್ರಿ ಮಾಡ್ಲಿ. ಆಮೇಲೆ ಸಂಜೆ ಮುಂದೆ ಹೇಳ್ಬಾಕಿಗೆ, ಸಂಜೆ ಮುಂದೆ ದಿನ ಸಂಜೆ ಮುಂದೆ ದಿನ ಮುಂಜಾನೆ ಬರ್ತೀನಿ, ನನಗ ಹಾಲು ಕರ್ದು ಕೊಡು ಕೊಡು ಅಂತ ಹೇಳು. ಅದು ಮೊದ್ಲಾಗ ಗೊಡ್ಡ ಹಸ ಅದು, ಅದ್ರಾಗ ಒಂದು ಒಂದು ಅರ್ಧ ಲೀಟರ್ ಹಾಲು ಬಂದ್ರೆ ಹೆಚ್ಚು, ಅವಕ್ಕ ಆಗಲ್ಲ ಅವು. ಇನ್ನು ನಮಗೇನು ಕೊಡ್ತಾವು? ಕೊಟ್ ಬಾ, ಏನಾರ ಮಾಡ್ಕೊಳ್ಳಕ, ಮಾರಿದ್ರ ಮಾರ್ಕೊಳ್ರಕ್ ನನಗೆ ಅದಕ್ಕೆ. ಅಯ್ಯ ಯವ್ವ, ಇದ್ರಿತ ಬಿಡ್ಬೆ, ನಮಗೂ ಹಾಲಿಗೆ ಎದಕ್ ಬರ್ತಾವ ನೋಡ್ಲೆ. ಒಂದು ಪಾವು ಜೋಳ ಕೊಟ್ರೆ ಒಂದು ಪಾವು ಹಾಲು ಕೊಡ್ತಾರೆ. ನಾವು ಚಾಕ್ರಿ ಮಾಡ್ಲಾರ್ದನ ಆಗತ್ತ. ಈಗೇನು ನನಗೇನು ಹೊಲಕ್ಕೆ ಹೋಗಿ ಎತ್ತು ಹೊಡ್ಕೊಂಡು ಹೋಕಿನ? ಅವ ಎತ್ತು ಹೊಡೆಯವನ, ಅಲ್ಲಿ ಕೈ ಮುರ್ಕೊಂಡ್ ಬಿದ್ದಾನ. ಇನ್ನೇನು ಹೊಲ ಮಾಡ್ತಾನ, ಬಾರ್ಲ ಬೂತಾನ, ಏನು ಹೀಂತಾರ ಮಾಡಿ ಹಾಕಿದ್ದು ದುಡ್ಡು ಹಾಕಿದ್ರ ತಿನ್ಕಂತಾನ, ಯಾರಿಗೆ ಗೊತ್ತೈತಿ? ತೊಗೊಂಡೋಗಿ ಹೊಡ್ಕೊಂಡು ಹೋಗ್ಬಿಡು ಅವನ ಮನೆ ಮುಂದೆ. ಏನ್ರಿ ಯಾಕ ಮಾಡ್ಕ್ಯಾವಲ್ಲಕ್ಕ, ನಮ್ಗೆ ಎದಕ್ ಬೇಕು? ನನಗೇನು ಹೊಲ ಮಾಡಕ್ಕಾಗತ್ತಾನ? ನಿನ್ನನ್ನು ಮದುವೆ ಕೊಟ್ಟ ಮೇಲೆ ಆಮೇಲೆ ಚಾಕ್ರಿ ಮಾಡಕ್ಕಾಗತ್ತೆ ನನಗೆ? ಬೇಡ ಬೇಡ, ಆ ಕೇಳಿದ್ದು ಕರೆ ಕರೆನ ಐತಿ, ಹೋಗು ಕೊಟ್ ಬಾ. ಹ್ಮ್ ನೀ ಹೆಂಗಂತಿ ಹಂಗ್ ಬಿಡು, ನಮ್ಗೇನು. ರೀ ರೀ, ಅಯ್ಯಯ್ಯ.